ನೂರ ಐವತ್ತು ರೂಪಾಯಿ, ಅರವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ಇನ್ನೂರು ರೂಪಾಯಿ, ಇನ್ನೂರ
ಅಯ್ಯೋ ಕೂಗ್ಲಿ ಬಾ, ಕೂಗ್ದಷ್ಟು ಕೂಗ್ಲಿ.
ಹೋಗಲ್ಗ ಏಳು ಬೀಳು ಸಹಜ ಮನ್ಸನ್ಗೆ.
ಏನು ಸಂತೋಷ,
ಒಂದ್ ಈದ ಪೈತದ, ನೆಕ್ಸ್ಟ್ ಅಪ್ ಬರ್ತದ ಕಾಲ ಕಟ್ಕೊಂಡು. ಟೊಮೊಟೊ ಇಂದಾನೆ ಬದುಕವನಿ, ಅದೇನಾದ್ರೂ ಖುಷಿನೇ ಟೊಮೊಟೊ.
ನಮಗ್ ಬೇಜಾರಲ್ಲ.
ಅದು ವಿಡಿಯೋ ಮಾಡ್ದ.
ಎಲ್ಲ ಕೂದ್ಬಿಟ್ಟು ಮೈಸೂರು ಕಳಿಸ್ಬಿಟ್ರೆ ಆಯ್ತು ಅನ್ಕೋತಾರೆ. ಆದ್ರೆ ಏನ್ ಮಾಡೋದು, ಇಲ್ಲಿ ನೋಡಿ ರೈತರ ಪರಿಸ್ಥಿತಿ. ಇಲ್ಲೂ ಕುಳ್ಕಿ ನೀಟಾಗಿ ಮಾಡಿ ಎಣ್ಣೆಲ್ಲ ಚೆನ್ನಾಗಿರೋವೆಲ್ಲ ಮೇಲ್ಕಾಕಿ ಮತ್ತೆ ನೀಟಾಗಿ ಮಡಗ್ಬೇಕು. ಪ್ರತಿಯೊಬ್ರು ಪ್ರತಿಯೊಂದು ಟ್ರೈನು ಕುಳ್ಕಿ ಕುಳ್ಕಿ ಮಡಗ್ತಾರೆ. ಆದ್ರೂ ಇಷ್ಟೆಲ್ಲ ಕೂಗ್ಬಿಟ್ಟುವೆ ರೈತರ ಶ್ರಮಕ್ಕೆ ಬೆಲೆನೇ ಇರಕ್ಕಿಲ್ಲ. ತಲೆ ಕೆಟ್ಟೋಗಿದೆ ಎಲ್ಲ ರೈತರಿಗೂ. ಆದ್ರೂ ಅವ್ರ ಪ್ರಯತ್ನ ಬಿಡ್ತಾ ಇಲ್ಲ, ಮಾಡೋ ಪ್ರಯತ್ನ ಮಾಡ್ತಾ ಇದಾರೆ. ಇನ್ನೇನ್ ಮಾಡಂಗಿಲ್ಲ, ದೇವ್ರು ಕೊಟ್ಟಂಗೆ ಗಾಲಿ ಅಂದ್ಬಿಟ್ಟು ನೋಡಿ. ಹಾಂ, ಆರು ಗಂಟೆಗೆ ಬೆಳಗ್ಗೆ ಬೆಳಗ್ಗೆ ಆರು ಗಂಟೆಗೆ ಎದ್ದು ರೆಡಿ ಮಾಡಕ್ಕೆ ಹಿಡ್ದಿರೋದು. ಒಂದು ಲೈನ್ ಮಾಡಿದ್ದಾರೆ ಇವರು ಅಷ್ಟೇ ಬೆಳಗ್ಗೆಯಿಂದ.
ನೂರ ಐವತ್ತು ರೂಪಾಯಿ, ಅರವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ಇನ್ನೂರು ರೂಪಾಯಿ, ಇನ್ನೂರ
ಅಯ್ಯೋ ಕೂಗ್ಲಿ ಬಾ, ಕೂಗ್ದಷ್ಟು ಕೂಗ್ಲಿ.
ಹೋಗಲ್ಗ.
ಅಲ್ಲೇನು ಐನೂರು ರೂಪಾಯಿ ರೇಟ್ ಇಲ್ಲ. ಅಲ್ಲೋ ಕೂ ಸುರಿದ್ಬಿಟ್ಟು ಬೇಡ ಅಂದ್ಬಿಟ್ಟೈತಾರಲ್ಲವ. ಎಷ್ಟೋ ನಾನ್ನೂರು, ಅಲ್ಲಿ ನೂರೈವತ್ತು ಇನ್ನೂರ ಮೂವತ್ತು ರೂಪಾಯಿ ಟಾಪ್ ಮಾಡೋರೆ. ಇನ್ನೇನು ಇಷ್ಟು ಮಾಲಾದ್ರೆ ಇನ್ನೇನು ಅಂತ. ದೇವ್ ಡಿ ಎಮ್ ಆರ್ಗೆ ಜಾಸ್ತಿ ಬಂದಿಲ್ಲ ಕಲ. ಹ್ಞೂ, ಕೆಳಲಿಂದ ಇಳ್ತಾವನ ಅಣ್ಣ. ಮೈಸೂರಲ್ಲಿ ಬಂದು ಟಾಪು ಇನ್ನೂರೈವತ್ತು ರೂಪಾಯಿ ನಡೀತಿದೆ ಮಾಮೂಲಿ. ಅದು ಟಾಪ್ ಆನ್ ಟಾಪು. ಮಾಮೂಲಿ ಇರೋವೆಲ್ಲ ಒಂದು ನೂರಿಂದ ನೂರೈವತ್ತು ರೂಪಾಯಿ. ಅಲ್ಲಿ ನೋಡಿ ವೇಸ್ಟೇಜ್ ಎಷ್ಟು ಕಾಣಿಸ್ತಾ ಇರ್ಬೋದು. ಅವೆಲ್ಲ ಕೆಳಗೆ ಸುರಿಯೋದೆ, ಯಾರು ಜ್ಯೂಸರ್ ಇಲ್ಲ ಗಾಡಿಯರು.
ಆ ಇಷ್ಟ ಇಷ್ಟ ಅತ್ತ ಓಡಿಸ್ಬೇಕು, ಇತ್ತ ಓಡಿಸ್ಬೇಕು.
ಮಾಡಿವಾ.
ಹೆವಿ ಮಾಲ್ ಜಾಸ್ತಿ ಬಂದ್ಬಿಟ್ಟೈತಾರೆ ಕಣ.
ಅದು ಅವಳ ಟ್ರೈನ್ ಅಂತ ನಿಮ್ದಿದು.
ಏನ್ ಇಷ್ಟು ಮಾಲ್ ಬಂದ್ಬಿಟ್ರೆ ಏನಿಲ್ಲ ಕತೆ ಮಚ್ಚೆ. ಫ್ರೆಂಡ್ಸ್, ಈ ನನ್ನ ಮಗ ನೆನ್ನೆ ಕೂದ್ಬಿಟ್ಟು ಇವತ್ತು ತಿರ್ಗಾ ಕುಯ್ಕೊ ಬಂದವನೆ. ಅದಕ್ಕೆ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಟಾಪ್ ಆಗಿದೆ.
ಇಲ್ಲೇ ನಮ್ಮ ಅಧ್ಯಕ್ಷರು ಯಾವ ನಮ್ಮ ಅಧ್ಯಕ್ಷರು ಇಲ್ಲೇ ಇಲ್ಲಿ ನೋಡ್ರಿ, ಇಲ್ಲೇ
ಅಧ್ಯಕ್ಷರೇ, ಅಧ್ಯಕ್ಷರು ಅಪರೂಪಕ್ಕೆ ಮೈಸೂರಿಗೆ ಬಂದಿದ್ದಾರೆ.
ಇಲ್ಲಿ ನೋಡ್ರಿ, ಇಲ್ಲೇ ಇಲ್ಲಿ ನೋಡ್ರಿ, ಇಲ್ಲೇ ಇಲ್ಲಿ ನೋಡ್ರಿ.
ಇಲ್ಲಿ ಕುಳ್ಕಿ ಗಿಳ್ಕಿ ಮಾಡೋದ್ ನೋಡ್ಬಿಟ್ಟು ಯಾರಿಗ್ ಬೇಕು ಅಂತಿದ್ದಾರೆ ಇವರು. ಅಧ್ಯಕ್ಷರ ಈ ಕಡೆ ತಿರ್ಗ್ರಿ, ಟಾಟಾ ಮಾಡಿರಿ.
ಅದು
ನಮ್ಮ ಅಂಕಲ್ಲು ಬೇಜಾರಾಗ್ಬಿಟ್ಟು ಮೂಲೆಯಲ್ಲಿ ನಿಂತ್ಬಿಟ್ಟಿದ್ದಾರೆ.
ಅಲ್ಲಿ ನೋಡಿ ಅಂಕಲ್, ಅಲ್ಲಿ
ಇಲ್ಲಿ ಇಲ್ಲಿ ಅಂಕಲ್ ಇಲ್ಲಿ ನೋಡಿ.
ಇಲ್ಲಿ ಮಾಡ ಸುರಿಯದ್ ಮಾಡ.
ಬಿಡು ಅವ್ರು ಹೋಯ್ತಾರೆ ಬೈಕ್. ಅವ್ರಿಗೆ ರೈಟ್ ನೋಡ್ಬಿಟ್ಟು ಬೇಜಾರಾಗೈತೆ.
ನೋಡಿ ಫ್ರೆಂಡ್ಸ್, ಟೊಮೆಟೊ ಪಿಕಿಂಗ್ ಆಯ್ತದೆ ನೋಡಿ ಫ್ರೆಂಡ್ಸ್ ಅಂತ ಸುರೇಶನ್ ವಿಡಿಯೋ ಮಾಡ್ತೀವಿ.
ಇನ್ನೂರ ಇಪ್ಪತ್ತು ರೂಪಾಯಿ ಮಾಡಿದ್ದಾರೆ ಫ್ರೆಂಡ್ಸ್, ಸಕ್ಕದಾಗಿದೆ ಟೊಮೊಟೊ.
ಇನ್ನೂರ ಇಪ್ಪತ್ತೈದು. ಇನ್ನೂರ ಇಪ್ಪತ್ತು ಮಚ್ಚಿ ಎಲ್ಲ ಅವರೇಜು. ಎಂತ ಮಾಲ್ಲ ಏಕ ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತು, ಇನ್ನೂರ ಹದಿನೈದು. ಅದು ಹೆಂಗ್ ಬಂದ್ಲ ನಿನ್ನೆ ಒಂದು ಸಾವಿರ ರೂಪಾಯಿ ರೇಟಲ್ಲಿ ಇಟ್ಕೊಂಡು ಇವತ್ತು ಕೂಕ ಬಂದಿದ್ಯಲ್ಲ. ಅದಕ್ಕೆ ಇವತ್ತು ಯಾಕೆ ಕುಯ್ಕ ಬಂದೆ? ಮಾಲ್ ಜಾಸ್ತಿ ಅದ. ಇನ್ನೂರ ಐವತ್ತು ಮಾಡಿದಾರೆ ಇದೊಂದ.
ಯಾಕೆ ಚಿಂತಾಜನಕ ಆಗಿದೆ ನಿಂತ್ಕೊಳ್ಳಿ
ತಿರುಗಪ್ಪ. ಅಯ್ಯೋ,
ನಿಂತ್ಕೊಳ್ಳಿ ಟವಲ್ ಹಾಕಂಡಿ ಟವಲ್ ಹಾಕೊಂಡ್ ನಿಂತ್ಕೊಳ್ಳಿ.
ಯೂಟ್ಯೂಬ್ ಮಾಡ್ಬಿಟ್ಟ ಕಡೆ ವಿಡಿಯೋ ಮಾಡ್ಬಿಟ್ಟ.
ಇನ್ನೂರೈವತ್ತು ರೂಪಾಯಿ ಕೂಗಿದಾರೆ, ಬೇಜಾರಲ್ಲಿದ್ದಾರೆ.
ಯೂಟ್ಯೂಬ್ ಹಾಕ್ತಾರೆ.
ಬೇಜಾರಲ್ಲ.
ಹಾಕ್ಲಿ ಬಿಡು.
ಏನ್ ಸಂತೋಷ,
ಹಾ, ಏಳು ಬೀಳು ಸಹಜ ಮನ್ಸನ್ಗೆ. ಒಂದ್ ಈದಪ್ಪ ಐತದ, ನೆಕ್ಸ್ಟ್ ಅಪ್ ಬರ್ತದ ಕಾಲ ಕಸ್ಕೊಂಡು. ಟೊಮೊಟೊ ಇಂದಾನೆ ಬದುಕವನಿ. ಅದೇನಾದ್ರೂ ಖುಷಿನೇ ಟೊಮೊಟೊ.
ನಮಗ್ ಬೇಜಾರಲ್ಲ.
ಅವ್ರು ವಿಡಿಯೋ ಮಾಡ್ದ ಹೌದಾ?